ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಅಧ್ಯಕ್ಷರು, ಕೋಚ್ಬೋಲ್ ಮಾಜಿ ನಿರ್ದೇಶಕರು, ಹಿತೈಷಿಗಳಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜನವರೇ, ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ಪಕ್ಷ ವಕ್ತಾರರಾಗಿರ್ತಕ್ಕಂಥ ಶಿವರೆಡ್ಡಿ ಸರ್ ಅವರೇ, ಹಾಗೂ ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ಬಿ ವಿ ಶಾಮಣ್ಣವರೇ, ಹಾಗೂ ವೆಂಕಟರಾಮೇಗೌಡ್ರೆ, ಹಾಗೂ ನಮ್ಮ ಡಾಕ್ಟರ್ ಪ್ರಕಾಶ್ ಅವರೇ, ಎನ್ ಆರ್ ಸತ್ಯವರೇ, ಪ್ರಭಾಕರ್ ಅವರೇ, ನಮ್ಮ ಲಾಲಾಲ್ ಚಂದ್ರ ಶ್ರೀನಿವಾಸ್ ಅವರೇ, ನಮ್ಮ ಸಿದ್ದು ನಮ್ಮ ಸಿದ್ದಣ್ಣವರೇ, ಹಾಗೂ ಹಿರಿಯರಿಗೂ ನಮ್ಮ ಪ್ರಧಾನರು ಆಗಿರ್ತಕ್ಕಂಥ ಮುನ್ಸ್ವಾಮಿಗೌಡ್ರೆ, ಹಾಗೂ ನಮ್ಮ ಬೆಳಪಿನಲ್ಲಿ ಕೇಶವರೆಡ್ಡಿ ಅವ್ರ ಮಿಸಸ್ಸು ನಮ್ಮ ಸೋದರಿ ಸಮಾನಾಗಿರ್ತಕ್ಕಂಥ ಮೇಡಮ್ ಅವರೇ, ಲಕ್ಷ್ಮಣನವರೇ, ರಾಜಾರೆಡ್ಡಿ ಅವರೇ, ನಮ್ಮ ಸ್ವಾಮಿಗಳೇ, ನಮ್ಮ ಶಂಕರಣ್ಣವರೇ, ವರದಪ್ಪನವರೇ, ಸೀನಣ್ಣವರೇ, ಮಾಧ್ಯಮ ಮಿತ್ರರೇ, ಯಾರು ಇನ್ನೇನು ಬೈಕೊಳಕ್ಕೆ ಹೋಗ್ಬೇಡಿ, ಹಿಂದೆ ಜಾಸ್ತಿ ಜನ ಬೈಕೊಳಕ್ಕೆ ಹೋಗ್ಬೇಡಿ, ಮಾಧ್ಯಮ ಮಿತ್ರರು ಹಾಗೂ ತಾಲೂಕಿನ ಎಲ್ಲ ನನ್ನ ಪ್ರಮುಖ ಮುಖಂಡರುಗಳು ಮುಖಂಡರುಗಳು ಆಗಮಿಸಿದಿರಿ. ಇವತ್ತಿನ ಉದ್ದೇಶ ತಮ್ಮೆಲ್ರಿಗೂ ನಾಳೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ತಮ್ಮೆಲ್ಲರ ಬದುಕಲ್ಲಿ, ತಮ್ಮೆಲ್ಲರ ಬಾಳಲ್ಲಿ, ತಮ್ಮೆಲ್ಲರ ಮನೆಗಳಲ್ಲಿ ಕೂಡ ಸಮೃದ್ಧಿಯಾಗಿ ತಮ್ಮ ಬಾಳು ಒಳ್ಳೆಯದಾಗಲಿ. ಬರ್ತಕ್ಕಂಥ ವರ್ಷ ಮಳೆ ಬೆಳೆ ಚೆನ್ನಾಗಾಗಿ, ತಮ್ಮ ಮಕ್ಕಳು ಚೆನ್ನಾಗಿ ಓದಿ, ತಮ್ಮೆಲ್ಲರ ಬಾಳಲ್ಲಿ ಕೂಡ ಬೆಳೆ ಚೆನ್ನಾಗಾಗಿ ರೈತರು ಚೆನ್ನಾಗಿದ್ದರೆ ಮಾತ್ರ ಎಲ್ಲ ಚೆನ್ನಾಗಿರೋ ಸಾಧ್ಯ. ಸೊ ಎಲ್ಲ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ತಮಗೆಲ್ಲ ಗೊತ್ತಿದ್ದಂಗೆ ಕೆ ಎಂಟು ದಿವಸಗಳಿಂದ ಕೆ ಸಿ ವ್ಯಾಲಿ ವಾಟ್ರು ನಮ್ಮ ತಾಲೂಕು ಎಂಟ್ರಿ ಆಗಿದೆ. K C valley water entry ಆಗಿದೆ. ಎಲ್ಲ ಕೆರೆಗಳು ಬಿಡ್ತಕ್ಕಂಥ ವ್ಯವಸ್ಥೆಯನ್ನು ಡೈಲಿ ನಡೀತಾ ಇದೆ. ಸೊ ಕೇವಲ ಮೂರರಿಂದ ನಾಲ್ಕು ತಿಂಗಳೊಳಗೆ ಎಲ್ಲ ಕೆರೆಗಳು ತುಂಬಿಸೋತಕ್ಕಂಥ ಅಗ್ರಿಮೆಂಟು ಮೊನ್ನೆ ನನಗೂ ಅವ್ರಿಗೂ ಸೆಷನಲ್ಲಾಗಿದೆ. ಅದರಿಂದ ವಾಟ್ರ್ ಸ್ಟಾರ್ಟ್ ಆಗಿದೆ. ಕೆ ಸಿ ವ್ಯಾಲಿ ನಮ್ಗೆ ಬರ್ತಕ್ಕಂಥ ಭಾಗ ಸ್ಟಾರ್ಟ್ ಆಗಿದೆ. ಸೊ ಅದರಿಂದ ಎಲ್ಲ ರೈತರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ತೀನಿ. ಯಾಕಂದರೆ ಹೊಸ ವರ್ಷ ನಾಳೆ ಬರ್ತಾಯಿದೆ. ಈ ವರ್ಷ ತಮ್ಮೆಲ್ಲ ಗೊತ್ತಿದೆ, ಸೊ ಅಂಥ ಬೆಳವಣಿಗೆ ಏನೂ ಆಗಲಿಲ್ಲ. ಬರ್ತಕ್ಕಂಥ ವರ್ಷ ಆ ಕುರುಡುಮಲೆ ವಿನಾಯಕ ತಮ್ಮೆಲ್ರಿಗೂ, ನನಗೂ, ನನ್ನ ನನ್ನ ತಾಲೂಕಿನ ಎಲ್ಲ ನನ್ನ ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಇವತ್ತಿನ ಮುಖ್ಯ ಉದ್ದೇಶದಲ್ಲ ಏನು ನಮ್ಮ ಅಧ್ಯಕ್ಷರು ಮತ್ತು ನಮ್ಮೆಲ್ಲರೂ ಮಾತಾಡಿದ್ದಾರೆ. ಏನು ನಾಳೆಯಿಂದ ಓಂ ಶಕ್ತಿ ಏನು ನನ್ನ ತಾಯಂದಿರು ಸುಮಾರು ಕ ನಮ್ಮ ಮುಳಬಾಗಿಲು ತಾಲೂಕಿನ ಮೂವತ್ತೈದು ಸಾವಿರ ಹೆಣ್ಮಕ್ಳಿಗೆ ಮೂವತ್ತೈದು ಸಾವಿರ ಹೆಣ್ಮಕ್ಳಿಗೆ ಬಸ್ಸುಗಳನ್ನು ವ್ಯವಸ್ಥೆ ಮಾಡಿದ್ದೀವಿ. ಬರೋಬ್ಬರಿ ಐನೂರೈವತ್ತು ಬಸ್ಸುಗಳು ಈಗಾಗಲೇ ಬುಕ್ ಆಗಿದೆ. ಇನ್ನೂ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಐನೂರೈವತ್ತು ಬಸ್ಸುಗಳು ಬುಕ್ ಆಗಿದೆ. ಸೊ ಅದರಿಂದ ನಾನು ಮತ್ತು K S R T C ಮತ್ತು ಡಿ ಎಚ್ ಅವರೆಲ್ಲ ಮಾತಾಡಿಕೊಂಡು ಈ ಬಸ್ಸುಗಳ ಹೆಂಗೆ ಕಳಿಸ್ಬೇಕು, ಹೇಗೆ ಕಳಿಸ್ಬೇಕು, ಯಾವ ಡಿಪೋಯಿಂದ ತರಬೇಕಂತೆಲ್ಲ ಮಾತಾಡ್ಕೊಂಡು ಸುಸೂತ್ರವಾಗಿ ವ್ಯವಸ್ಥೆ ಆಗಿದೆ. ಸೊ ಅದರಿಂದ ಇವತ್ತಿನ ಮುಖ್ಯ ಉದ್ದೇಶ ತಮ್ಮನ್ನೆಲ್ಲ ಕರೆದು ಏನಕ್ಕೆ ಮಾತಾಡ್ತಾ ಇದ್ದೀವಿ, ತಮ್ಮ ಉದ್ದೇಶ ಏನು ಅಂತಂದರೆ, ಸೊ ನಾಳೆಯಿಂದ ನಾವು ಯಾರು ನಾನು ಬರ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಆರು ಗಂಟೆಗೆ ಏಳು ಗಂಟೆ ಬಸ್ ಬಿಡಬೇಕಾಗುತ್ತೆ. ಸೊ ಅದರಿಂದ ಏಳು ಗಂಟೆಗೆ ಒಂದೇ ಸರಿ ಬಸ್ ಬಿಡೋದ್ರಿಂದ ಒಂದು ಊರಿಗೆ ಬಂದು ಒಂದು ಊರಿಗೆ ಬಂದಿಲ್ಲ ಅಂದರೆ ವಾಲೂರು ಕೊಚ್ಚ ಮಾವೂರು ರಾಳೆದು ಅನ್ನೋದು ಒಂದು ಗಲಾಟೆ ಮಾಡ್ಕೊತಾರೆ. ಅದರಿಂದ ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಏನು ಲೀಸ್ಟ್ ಮಾಡಿ ತಮ್ಗೆ ಕೊಡ್ತಾರೆ, ನಾಳೆಯಿಂದ ಪಂಚಾಯತಿ ವೈಸು ಏನು ಯಾವ್ಯಾವ ಪಂಚಾಯತಿಯಲ್ಲಿ ಎಷ್ಟೆಷ್ಟು ಬಸ್ ಹೋಗ್ತಾ ಇದ್ದಾವೆ ಎಲ್ಲ ಪಂಚಾಯತಿ ಲೀಡ್ರುಗಳು ಕೂಡ ನಮ್ಮೆಲ್ಲ ಪಂಚಾಯತಿ ಲೀಡ್ರು ಅಲ್ಲಿ ನಿಂತು ಆ ಮಕ್ ಹೆಣ್ಮಕ್ಳನ್ನ ಕಳಿಸ್ತಕ್ಕಂಥ ಕಾರ್ಯವನ್ನು ತಾವು ಮುಂದಾಳತ್ವವನ್ನು ವಹಿಸ್ಬೇಕು ಅನ್ನೋದೇ ನನ್ನ ಆದ್ಯ ಕರ್ತವ್ಯ. ಬೈ ಚಾನ್ಸ್ ಅದು ಮಾಡಿಲ್ಲ, ನಾನು ಎದ್ದೇಳೋಕ್ಕಾಗಲಿಲ್ಲ, ನಾನು ಹೋಗೋಕ್ಕಾಗಲಿಲ್ಲ ಅಂತಂದರೆ ನಾಳೆ ಯಾವುದೂ ನಾನು ಕೇಳಬಾರ್ದು ನೀವು. ಯಾಕೆಂದ್ರೆ ನೀವು ಹೇಳಿದ ಕೆಲಸ ನಾನು ಮಾಡಿದ್ದೀನಿ, ಇವತ್ತು ಅಧ್ಯಕ್ಷ ಹೇಳಿದ ಕೆಲಸ ಮತ್ತು ನಾವು ಹೇಳಿದ ಕೆಲಸ ನೀವು ಮಾಡದೇ ಇದ್ದರೆ ನಾವು ಕೇಳೋಂಥ ನಿಮ್ಮ ನಿಮ್ಮ ಪ್ರಶ್ನೆ ಇರೋದಿಲ್ಲ, ಹೌದಲ್ವಾ? ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತಮಗೋಸ್ಕರ ಇಷ್ಟು ಬಸ್ಸುಗಳನ್ನು ವ್ಯವಸ್ಥೆ ಮಾಡಿದಾಗ ನಾನು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಲೆಕ್ಷನ್ ಬರ್ತಾಯಿದೆ, ನಾವೆಲ್ಲ ಹೆಣ್ಮಕ್ಳ ಹತ್ರ ಹೋಗ್ಬೇಕು, ಮೀಟ್ ಮಾಡಬೇಕು, ಗಂಡು ಮಕ್ಳು ಹೋಗ್ಬೇಕು, ಮೀಟ್ ಮಾಡಬೇಕು. ಇದೇ ಉದ್ದೇಶದಿಂದ ತಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ನನ್ನ ಅನಿಸಿಕೆ, ನನ್ನ ನನ್ನ ಭಾವನೆ. ಅದರಿಂದ ದಯವಿಟ್ಟು ಎಲ್ಲ ಪಂಚಾಯತಿ ಮುಖಂಡರಲ್ಲೂ ಸೇರಿ ನಿಮ್ಮ ನಿಮ್ಮ ಪಂಚಾಯತಿಯಲ್ಲಿ ಎಷ್ಟು ಬಸ್ ಹೋಗ್ತದೆ ಎಲ್ಲ ಬಸ್ಗಳಿಗೂ ಹೋಗ್ಬೇಕಂತ ನನಗೆ ಮನವಿ. ಖಂಡಿತವಾಗ್ಲೂ ಅದು. ಯಾಕಂದರೆ ನಾನು ಆರು ಗಂಟೆ ಏಳು ಗಂಟೆ ಬಸ್ ಬಿಡೋದ್ರಿಂದ ಎಲ್ಲ ಕಡೆ ಕವರ್ ಮಾಡೋಕ್ಕಾಗಲ್ಲ, ಶಾಸಕರು ಆಗುತ್ತಾ? ಆಗೋದಿಲ್ಲ. ಅದಕ್ಕೆ ನನ್ನ ಸ್ಥಾನದಲ್ಲಿ, ಅಧ್ಯಕ್ಷ ಸ್ಥಾನದಲ್ಲಿ, ನಮ್ಮ ಮುಖಂಡರ ಸ್ಥಾನದಲ್ಲಿ ತಾವೇ ನಿಲ್ಕೊಂಡು ತಾವೇ ಮುಖಂಡರ ಥರ ದಯವಿಟ್ಟು ಹೋಗ್ಬೇಕಂತ ನಾನು ಮನವಿ ಮಾಡ್ತಾಯಿದ್ದೀನಿ. ಇದನ್ನು ಆರ್ಡ್ರಲ್ಲ, ಮನವಿ ಮಾಡ್ತಾಯಿದ್ದೀನಿ. ಸೊ ಇದಾದಮೇಲೆ ಏನು ನಮ್ಮ ಎಲ್ಲ ಮುಖಂಡರು ಹೇಳಿದ್ದಾರೆ, ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಕ್ಷೇ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಏನು ನಮ್ಮ ಹಕ್ಕು ಏನು ನನಗೊಂದು ವೀಕ್ನೆಸ್ ಅಂತ ಗೊತ್ತಾಯಿತು. ಎರಡು ಬಜೆಟಲ್ಲೂ ಕೂಡ ಮುಳಬಾಗಿಲು ಏನು ಕೊಟ್ಟಿಲ್ಲ, ನನಗೆ ಗೊತ್ತಾಯಿತು. ನಿಮ್ಗೆ ಎಲ್ಲಿ ಕೂರ್ಬೇಕು ಅಲ್ಲೇ ಕೂರ್ಬೇಕಂತ ಗೊತ್ತಾಯಿತು. ಯಥೇಚ್ಛವಾಗಿ ಸೆಷನ್ನಲ್ಲಿ ಪಾಯಿಂಟ್ಗಳು ಹಾಕೋ ಮುಖಾಂತರವಾಗಿ ಏನು ನಮ್ಗೆ ಯಾಕೆ ಕೊಟ್ಟಿಲ್ಲ, ನಮ್ಗೆ ಯಾಕೆ ಕೊಟ್ಟಿಲ್ಲ, ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತ ಪ್ರಶ್ನೆ ಮಾಡೋ ಸಂದರ್ಭದಲ್ಲಿ ಅವ್ರಿಗೆ ಮುಜುರಾಗ ಮುಜುಗರ ಆಗುತ್ತೆ. ಓ, ಇವ್ನು ಬಿಟ್ಟರೆ ನಮ್ಮನ್ನು ಕೇಳ್ತಾನೆ ಪ್ರಶ್ನೆ, ಮುಜುಗರ ಆಗುತ್ತೆ. ಅವರೆಲ್ಲ ಡಿಪಾರ್ಟ್ಮೆಂಟ್ ವೈಸು ನಮ್ಮ ಮಿನಿಸ್ಟರ್ ವೈಸು ಕರೆದು ನಿನ್ಗೇನು ಬೇಕು ಹೇಳು, ನಿನ್ಗೇನು ಬೇಕು ಹೇಳು ಅಂತ ಎಲ್ಲ ಡಿಪಾರ್ಟ್ಮೆಂಟ್ ಅಂದ್ರೆ ಇವತ್ತು ಕೇಳೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ರೋಡ್ಗಳಿರ್ಬೋದು, ಇವತ್ತು ಎಪ್ಪತ್ತೈದು ಕಿಲೋಮೀಟ್ರ್ ರೋಡ್ಸು, ಎಪ್ಪತ್ತೈದು ಕಿಲೋಮೀಟ್ರ್ ರೋಡ್ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಎಪ್ಪತ್ತ ಐದು ಕಿಲೋಮೀಟ್ರ್ ರೋಡು ಆಯ್ತಲ್ವಾ? ನಾಳೆ ಎರಡನೇ ತಾರೀಕಿನ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎರಡನೇ ತಾರೀಕಿಂದ ಸುಮಾರು ಎಂಟು ರೋಡಲ್ಲಿ ಪೂಜೆ ಮಾಡ್ತೇವೆ. ಎಂಟನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ. ಎರಡನೇ ತಾರೀಕಿಂದ ಎಂಟು ರೋಡ್ ಸ್ಟಾರ್ಟ್ ಆಗ್ತಾಯಿದೆ. ಅದು ಎಪ್ಪತ್ತೈದು ಕಿಲೋಮೀಟರ್ ರೋಡ್ನ ಮುಳಬಾಗಿಲು ತಾಲೂಕು ಹಾಕಲಿಕ್ಕೆ ಒಂದು ವ್ಯವಸ್ಥೆಯನ್ನು ನಾವು ಏನು ಮಾಡಿದ್ದೀವಿ. ಇದಾದ ಎರಡು ಹಾಸ್ಪಿಟ್ಲನ್ನ ಹೈಟೆಕ್ ಹಾಸ್ಪಿಟ್ಲ್ ಕಟ್ಟೋ ಮುಖಾಂತರವಾಗಿ ಹೊಸ ಬಸ್ ಸ್ಟ್ಯಾಂಡು ಹೊಸ ಬಸ್ ಸ್ಟ್ಯಾಂಡು ಇರೋ ಬಸ್ ಸ್ಟ್ಯಾಂಡ್ ಸಾಕಾಗ್ತಾ ಇಲ್ಲ, ಹೊಸ ಬಸ್ ಸ್ಟ್ಯಾಂಡ್ ನಂಗೆ ಬೇಕೇ ಬೇಕು ಅಂತ ನಾನು ಕೇಳಿದಾಗ ಖಂಡಿತವಾಗಿ ಸೆಷನ್ ಪಾಯಿಂಟ್ ಕೇಳೋಕೆ ಹೋಗ್ಬೇಡ, ನಾನು ಏಪ್ರಿಲ್ಗೆ ನಿಮಗೆ ದುಡ್ಡು ಕೊಡ್ತೆ ಇಪ್ಪತ್ತೈದು ಕೋಟಿ, ನಾನು ದುಡ್ಡು ಕೊಡೋದು ಹೊಸ ಬಸ್ ಸ್ಟ್ಯಾಂಡ್ ಕಟ್ಟು ಅಂತ ಈಗಾಗಲೇ ಏನು ಕೊಟ್ಟಿದ್ದಾರೆ. ಬರ್ತವೆ ಸಾಕಷ್ಟು ವಿಘ್ನಗಳು, ಸಾಕಷ್ಟು ನನ್ನ ಮೇಲೆ ಅಲಿಗೇಷನ್ಸು, ನಾನು ಲೆಟ್ರ್ ಕೊಟ್ಟ ಬೇರೆಯವ್ರು ಲೆಟ್ರ್ ಕೊಡ್ಬೋದು ಕೊಡಬಾರ್ದು ಅನ್ನೋದು ಇವೆಲ್ಲ ಸಾಕಷ್ಟು ಮುಳಬಾಗಿಲು ತಾಲೂಕು ಅಡ್ಡಿ ಆಗಿದ್ದಾವೆ. ಆದರೂ ಕೂಡ ಇದೆಲ್ಲ ಮೀರಿ ನಾವೇನು ಮಾಡ್ತಾಯಿದ್ದೀವಿ, ನನ್ನ ಕೆಲಸ ಆಗಲೇಬೇಕು ಅಂತ ನಾನು ನುಗ್ಗಿ ಕೆಲಸ ಮಾಡಿಸ್ಕೊಂಬರ್ತಾ ಇದ್ದೀವಿ. ಖಂಡಿತವಾಗ್ಲೂ ಮುಂದಿನ ದಿವಸ ತಾವೇನು ಸಹಕಾರ ಕೊಟ್ಟು ಒಂದು ನನಗೆ ಗೆಲ್ಸ್ಕೊಟ್ಟಿದ್ರಿ, ಖಂಡಿತವಾಗ್ಲೂ ಅದನ್ನು ನಾನು ಮಾಡೇ ಮಾಡ್ತೀನಿ. ಬಟ್ ಲೇಟ್ ಆಗ್ಬೋದು, ಮಾಡೇ ಮಾಡ್ತೀನಿ. ಸಾಕಷ್ಟು ಜನ ತಾವು ಕೇಳಿದಿರಿ, ನಿಮ್ಮ ನೀವಿನ್ನೂ ಹಳ್ಳಿ ಕಡೆ ಬಂದಿಲ್ಲ, ನೀವಿನ್ನೂ ಹಳ್ಳಿ ಕಡೆ ಬಂದಿಲ್ಲ ಅಂತ ಸಾಕಷ್ಟು ನನಗೆ ಕೇಳಿದ್ದಾರೆ. ಸುಮಾರು ಜನ ಫೋನ್ ಮಾಡೋಣ, ಮಾವೂರು ನನ್ನ ಮಾವೂರು ನನ್ನ ಅಂತ ಕೇಳ್ತಾರೆ. ನಾನು ಏನು ಎತ್ಕೊಂಬರ್ಲಿ ನಿಮ್ಮೂರಿಗೆ? ಒಂದು ಪ್ರಶ್ನೆ ಕೇಳಿ, ಏನು ಎತ್ಕೊಂಬರ್ಲಿ ನಿಮ್ಮೂರಿಗೆ? ನಾವು ಊರಿಗೆ ಬಂದ ಶಾಸಕರು ಒಂದು ಎಂಟು ಲೆಟ್ರ್ ಕೊಡ್ತೀರಿ, ನಾನು ಯಾವ ಲೆಟ್ರಿಗೆ ಉತ್ತರ ಕೊಡಲಿ? ಬಹುಶಃ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನನ್ನ ಕೈಲಿ ಬರೋಕ್ಕಾಗ್ತಾ ಇಲ್ಲ. ಜೋಬ್ಲ ದುಬ್ಲು ಉಂಟು, ಅದು ನನಗೆ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ಒಂದು ಎಂಟು ಒಂಬತ್ತು ಲೆಟ್ರ್ ಕೊಡ್ತೀವಿ, ಯಾವುದೇ ಊರಿಗೆ ಹೋಗಲಿ ನನಗೆ ಮನೆ ಇಲ್ಲ ಅಂತ ಲೆಟ್ರ್ ಕೊಡ್ತಾರೆ. ಸರ್ಕಾರದ ಒಂದು ಮನೆ ಕೊಟ್ಟಿಲ್ಲ, ನಾನು ಒಬ್ಬನಿಗೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಮನೆ ಕೊಟ್ಟಿಲ್ಲ. ಎಲ್ಲೇನೋ ಹೋಗ್ಲಿ, నాకు ಹಣ ನನಗೆ ಮನೆ ಕೊಡು, ನನಗೆ ಮನೆ ಕೊಡು. ಅವಾಗ ಲಾಸ್ಟ್ ಏನು ಹೇಳ್ತೀರಿ ನೀವು? ಶಾಸಕನ ಲೆಟ್ರ್ ಇಷ್ಟಪ್ಪ ಮ ಕಿಲ್ಲೆ ಇಲ್ಲದು, ನನಗೆ ಕೊಟ್ಟರೆ ನಾನು ನಿಮ್ಗೆ ಕೊಡ್ಬೋದು. ನಾನು ಒಬ್ಬನಿಗೆ ಅಲ್ಲ, ಕೋಲಾರ ಕೊಟ್ಟಿಲ್ಲ, ಯಾರೂ ಕೊಟ್ಟಿಲ್ಲ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಮನೆ ಕೂಡ ಕೊಟ್ಟಿಲ್ಲ. ಈಗ ಮೊನ್ನೆ ಸೆಷನ್ ಒಪ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಒಂದೊಂದು ತಾಲೂಕಿಗೆ ಒಂದು ಸಾವಿರ ಎರಡು ಸಾವಿರ ಮನೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೊ ಖಂಡಿತವಾಗ್ಲೂ ಈಗ ಏನು ನಮ್ಮ ಎಲ್ಲ ಲೀಡ್ರು ನಮ್ಮ ಹೇಳ್ತಾ ಇದ್ದಾರೆ, ಫೆಬ್ರವರಿ ಮತ್ತು ಅದು ಮಾರ್ಚ್ ಒಳಗಡೆ ಒಂದು ರೌಂಡ್ ಎಲ್ಲ ತಾ ಒಂದು ಪಂಚಾಯತಿಗೆ ಹೋಗಿ ಬರ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಬೇಕು ಅಂತ ಹೇಳಿದ್ದಾರೆ. ಇಲ್ಲ ನಾನು ಬರೋದು, ಇಲ್ಲಿ ನಿಮ್ಮನ್ನು ಕರ್ಸ್ಕೊಳ್ತಕ್ಕಂಥ ಕಾರ್ಯಕ್ರಮ ನಾವು ಇಟ್ಕೊತೀವಿ. ಮುಂದೊಂದು ದಿವಸ ಲೇಟ್ ಆಗ್ಬೋದು, ಖಂಡಿತವಾಗ್ಲೂ ನಮ್ಮ ನಿಮ್ಮ ಸಂಬಂಧ ಗಟ್ಟಿಯಾಗಿದ್ದರೆ ಖಂಡಿತವಾಗ್ಲೂ ಅದು ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ. ದಯವಿಟ್ಟು ಎಲ್ಲ ನನ್ನ ಮುಖಂಡರಲ್ಲೂ, ಎಲ್ಲ ನನ್ನ ಜಾತಿ ಮುಖಂಡರಲ್ಲೂ, ಎಲ್ಲ ಪಂಚಾಯತಿ ಮುಖಂಡರಲ್ಲೂ ನಾಳೆಯಿಂದ ಎಂಟು ದಿವಸ ಏನು ಓಂ ಶಕ್ತಿ ಬಸ್ಗಳನ್ನು ಮೂವತ್ತೈದು ಸಾವಿರ ಹೆಣ್ಮಕ್ಳನ್ನ ಕಳಿಸ್ತಾ ಇದ್ದೀವಿ. ಎಲ್ಲ ಕಡೆ ಹೋಗಿ ತಾವೇ ನಿಂತು ನನಗೆ ಈ ಕೆಲಸವನ್ನು ಮಾಡಬೇಕು ಅನ್ನೋದು ನನಗೆ ಒಂದು ಧೈರ್ಯ ಇದೆ. ಖಂಡಿತವಾಗ್ಲೂ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ನನಗಿದೆ. ಆ ಕೆಲಸ ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಸಂಘಟನೆಯನ್ನು ಒತ್ತು ಕೊಡಬೇಕು. ನಾವು ಸಂಘಟನೆಗಾರರು ಸಂಘಟನೆಗೆ ಒತ್ತು ಕೊಡಬೇಕು. ನಾನು ಒಂದು ಮಾತನ್ನು ಹೇಳ್ತೀನಿ, ಇವತ್ತು ನನ್ನ ಹತ್ರ ಬಾಡಿ ಇಲ್ಲ. ಬಾಡಿ ಅಂದರೆ ನಮ್ಮ ಹತ್ರ ಪ ಇದು ತಾಲೂಕು ಪಂಚಾಯತಿ ಬಾಡಿ ಇಲ್ಲ, ಜಿಲ್ಲಾ ಪಂಚಾಯತಿ ಬಾಡಿ ಇಲ್ಲ. ಈ ಬಾಡಿ ಯಾವಾಗ ಇದ್ದಾಗ ಒಂದು ಜಿಲ್ಲಾ ಪಂಚಾಯತಿನೋ ತಾಲೂಕು ಪಂಚಾಯತ್ ನನ್ನ ಪಕ್ಕದಲ್ಲಿದ್ದಾಗ ಜನ ಅವ್ರ ಹತ್ರ ಹೋಗ್ತಾರೆ, ನಮ್ಮ ಹತ್ರ ಬರ್ತಾರೆ. ಅವೇನು ಇಲ್ದಾಗ ಏನು ಮಾಡ್ತಾರೆ? ಸೊ ಅದರಿಂದ ಸರ್ಕಾರ ಒಪ್ಕೊಂಡಿದೆ, ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಒಳಗಡೆ, ಏಪ್ರಿಲ್ ಒಂದನೇ ತಾರೀಕು ಒಳಗಡೆ ಸರ್ಕಾರ ಏನದು ಏನು ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಈ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಆದಾಗ ತಾವೆಲ್ಲ ಸ್ಥಳೀಕರು, ತಾವೆಲ್ಲ ದುಡ್ದಿರೋರು, ಹದಿನೈದು ವರ್ಷಗಳಿಂದ ಕಾದು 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 ಕುಳಿತಿರ್ತಕ್ಕಂಥ ಜನ ನಿಮ್ಮ ಋಣ ತೀರಿಸ್ತಕ್ಕಂಥ ಸಮಯ ಹತ್ರ ಬರ್ತಾ ಇದೆ. ಖಂಡಿತ ಆಗ್ಲೂ ಒಬ್ಬ ಶಾಸಕನಾಗಿ ನೀವು ನಂಬಿರ್ತಕ್ಕಂಥ ಒಂದು ವ್ಯಕ್ತಿಯಾಗಿ ನಿಮ್ಮ ಋಣ ತೀರ್ತಕ್ಕಂಥ ಟೈಮ್ ಬಂದಿದೆ. ನಾನೇ ಎಲ್ಲ ಥರ ಇಲ್ಲೇ ಇದ್ದು ಖಂಡಿತವಾಗ್ಲೂ ಗೆಲ್ಲಿಸುವಂಥ ಪ್ರಯತ್ನವನ್ನು ಮಾಡೋಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಹತ್ರ ಬರ್ತಾ ಇದ್ದೀವಿ. ಒಳ್ಳೇದಾಗಲಿ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ನಮ್ಮ ಸಂಘಟನೆ, ನಮ್ಮ ಒಗ್ಗಟ್ಟು, ನಮ್ಮ ಜನ ನಂಬಿರ್ತಕ್ಕಂಥ ತೀರ್ಪು ಒಳ್ಳೆಯದಾಗಿರಲಿ ಅಂತ ಹೇಳ್ತಾ ಎಲ್ಲರಿಗೂ ಒಂದೇ ದಿವಸ ಹೇಳ್ತೀನಿ. ಏನು ಏನು ಒನ್ ನೇಷನ್ ಒನ್ ಎಲೆಕ್ಷನಿಂದ ಎಲ್ರಿಗೂ ಐದು ವರ್ಷ ಆದರೆ ಬಹುಶಃ ನಿಮ್ಮ ಶಾಸಕರಿಗೆ ನಿಮಗೆ ಆರು ವರ್ಷ ಆಗ್ತಾಯಿದೆ, ಆರು ವರ್ಷ ಆಗ್ತಾಯಿದೆ. ಮುಂದಿನ ಎಲೆಕ್ಷನ್ ಬಹುಶಃ ಇಪ್ಪತ್ತೊಂಬತ್ತಕ್ಕೆ, ನಾನು ಗೆದ್ದಿದ್ದ ಮನೆ ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು ಅಂದರೆ ಆರು ವರ್ಷ ಆಗ್ತದೆ. ಇವತ್ತು ಎಲೆಕ್ಷನ್ ಕಂಪ್ಲೀಟ್ ಮಾಡಿ ಒಂದು ವರ್ಷ ಆರು ತಿಂಗಳಾಗಿದೆ, ಏಳು ತಿಂಗಳಾಗಿದೆ. ಸೊ ಮುಂದಿನ ದಿವಸ ನಿಮ್ಮೆಲ್ಲರ ನಂಬಿಕೆ ಉಳಿಸ್ಕೊಂತೀವಿ ಅಂತ ಹೇಳ್ತಾ, ಇನ್ನು ಮುಂದೆ ಪ್ರತಿ ಮಂಗಳವಾರ ಏನು ಪ್ರತಿ ಮಂಗಳವಾರ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ. ಪ್ರತಿ ಮಂಗಳವಾರ ನಾನು ಆಫೀಸಲ್ಲಿ ಕೂತ್ಕೊತಾ ಇದ್ದೀನಿ, ನಮ್ಮ ತಾಲೂಕು ಕಚೇರಿ ಆಫೀಸಲ್ಲಿ. ತಾವುಗಳು ಬಂದು ದಯವಿಟ್ಟು ಏನೇನು ಕೆಲಸ ಇದ್ದರೆ ಕೂಡ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ತಾ, ಇಷ್ಟೊತ್ತು ಅವಕಾಶ ಕೊಟ್ಟಿದ್ದ ಎಲ್ಲ ಲೀಡರ್ಸ್ಗೂ ನಾನು ನಮಸ್ಕರಿಸುತ್ತಾ, ದಯವಿಟ್ಟು ಇನ್ನು ಮುಂದೆ ಸ್ವಲ್ಪ ಆಕ್ಟಿವ್ ಆಗಿ ಆಕ್ಟಿವ್ ಆಗಿ ಯಾಕಂದರೆ ಜನ ಮುಂದೆ ನಾವು ಹೋಗಬೇಕಾಗುತ್ತೆ, ಆಕ್ಟಿವ್ ಆಗಿ. ಸೊ ಮುಂದೊಂದು ದಿವಸದ ಜನ ನಂಬಿಕೆಯನ್ನು ಉಳಿಸ್ಕೊಬೇಕು ಅಂತ ಹೇಳ್ತಾ ತಮ್ಮೆಲ್ರಿಗೂ ಎಲ್ರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು. ವಿಶೇಷವಾಗಿ ಇದನ್ನು ಕಟ್ ಮಾಡಿ ಮಾಧ್ಯಮ ಮಿತ್ರರು ಇದು ವಿಶೇಷವಾಗಿ ಹೇಳ್ಬೇಕಾಗುತ್ತೆ. ಇದು ಕಟ್ ಮಾಡಿ ಇದು ಹೊಸ ಸ್ಪೀಚ್ ತಗೋಬೇಕು. ಏನು ತಾಲೂಕಿನಾದ್ಯಂತ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ತಾವೇನು ಹೋಗ್ತಾ ಇದ್ದೀರಿ, ಏನು ನಮ್ಮ ಓಂ ಶಕ್ತಿ ತಾಯಿಯ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಕೆಲವೇ ದೂರದಲ್ಲಿ ಎಪ್ಪತ್ತು ಕಿಲೋಮೀಟರ್ ಸಮುದ್ರ ಇದೆ. ಆ ಸಮುದ್ರ ಅಲೆಗಳು ಜಾಸ್ತಿ ಆಗಿದೆ. ಮೊನ್ನೆ ತಾನೇ ನಡಿ ಬರ್ತಕ್ಕಂಥ ಘಟನೆ ನಮ್ಮ ತಾಲೂಕಲ್ಲಿ ನಡೆದಿದೆ. ಅದನ್ನೇ ಮಾನ್ಯ ಮುಖ್ಯಮಂತ್ರಿ ಗಮನ ತೊಗೊಂಬಂದು ಏನು ಆ ಹೆಣ್ಮಕ್ಳಿಗೆ ಸತ್ತಿರ್ತಕ್ಕಂಥ ಹೆಣ್ಮಕ್ಳು, ನಮ್ಮನ್ನು ಹೋಗಿರ್ತಕ್ಕಂಥ ಬಿಟ್ಟೋಗಿರ್ತ ಹೆಣ್ಮಕ್ಳಿಗೆ ಐದೈದು ಲಕ್ಷ ರೂಪಾಯಿ ಕೊಟ್ಟು, ಸೊ ನನ್ನ ಕಡೆಯಿಂದ ಒಂದು ಸಹಾಯಧನವನ್ನು ಮಾಡಿ, ಈಗಾಗಲೇ ಕ್ರೈಸ್ಟ್ ಹತ್ರ ಮಾತಾಡಿದ್ದೀನಿ. ಅದು ಐದು ಮನೆಗಳಿಗೆ ಒಂದು ಕೆಲಸ ಕೊಡೋ ಮುಖಾಂತರವಾಗಿ ಅದನ್ನು ಫೆಬ್ರವರಿಗೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಾದಮೇಲೆ ಇನ್ನೊಂದು ದುರಂತ ನಡೀತು. ವಡ್ಡಳ್ಳಿ ಗೇಟಲ್ಲಿ ಒಂದು ಐದು ಜನ ಕೂಲಿ ಕಾರ್ಮಿಕರನ್ನು ಏನು ಟೆಂಪೋ ಹೊಡ್ಕೊಂಡೋಯ್ತೋ ಅದೊಂದು ದುರದೃಷ್ಟ ಕೂಡ ಅಂತ ಹೇಳ್ಬೋದು. ಸೊ ಇದಕ್ಕೂ ಕೂಡ ನಾನು ಸಿ ಎಮ್ ಹತ್ರ ಮಾತ್ರ ಎರಡು ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಈಗಾಗಲೇ ಘೋಷಣೆ ಮಾಡಿದ್ದೀವಿ. ನಾಳೆ ಅಥವಾ ನಾಳಿದ್ದು ಚೆಕ್ ತೊಗೊಂಬಂದು ಅವ್ರ ಮನೆಗೆ ಕೊಡ್ತೀವಿ. ದಯವಿಟ್ಟು ನೀವು ಟೂರ್ ಹೋಗೋದು ಮುಖ್ಯ ಅಲ್ಲ ಹೆಣ್ಮಕ್ಳು, ನೀವು ಓಂ ಶಕ್ತಿ ಮಾಲೆ ಹಾಕೋದು ಮುಖ್ಯ ಅಲ್ಲ, ನನಗೆ ನೀವು ಮುಖ್ಯ, ನನಗೆ ನೀವು ಮುಖ್ಯ, ನಿಮ್ಮ ಪ್ರಾಣ ಮುಖ್ಯ. ಸೊ ದಯವಿಟ್ಟು ಯಾರೂ ಸಮುದ್ರ ಕಡೆ ಹೋಗಬೇಡಿ. ನೀವು ನಾಳೆಯಿಂದ ನಾನು ಶುಭ ಕೋರ್ತಾ ಇದ್ದೀನಿ, ನಿಮ್ಮ ಪ್ರಯಾಣ ಸುಖವಾಗಿರಲಿ. ಆ ತಾಯಿ ದರ್ಶನ ಮಾಡ್ಕೊಂಡು ನೇರ ಮನೆಗೆ ಬನ್ನಿ. ದಯವಿಟ್ಟು ಯಾರು ಸಮುದ್ರ ಹತ್ರ ಹೋಗಿ ನಾವು ಬೇರೆ ಒಂದು ಘಟನೆಗೆ ಒಳಗಾಗೋದು ಬೇಡ. ಹಾಗೂ ಬಸ್ಗಳು ಕೂಡ ಬೆಳಗ್ಗೆ ಬೇಗ ಹೋಗಿ ರಾತ್ರಿ ಬೇಗ ಬರಲಿ ಅಂತ ನಾನು ನಮ್ಮಲ್ಲಿ ಕೇಳ್ಕೊತ, ಒಬ್ಬ ಶಾಸಕರಾಗಿ, ನಿಮ್ಮ ಮನೆಯ ಮಗನಾಗಿ, ಈ ಮುಳಬಾಗಲ್ ತಾಲೂಕಿನ ಒಬ್ಬ ವ್ಯಕ್ತಿಯಾಗಿ ನಿಮಗೆ ನಿಮ್ಮ ಪ್ರಯಾಣ ಸುಖವಾಗಿರಲಿ ಅಂತ ನಾನು ಬಯಸ್ತಾ, ನಿಮ್ಮ ಆರೋಗ್ಯನೇ ನಿಮ್ಮ ನನಗೆ ಮುಖ್ಯ ಅಂತ ಹೇಳ್ತಾ, ದಯವಿಟ್ಟು ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ.